ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಇಂದು ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. Kalaburgi ನಗರದ ಪೂಜ್ಯ ಬಸವರಾಜಪ್ಪ ಸ್ಮಾರಕ ಭವನದಲ್ಲಿ ಲಿಂಗಾಯತ ಮಠಾಧಿಪತಿ ಒಕ್ಕೂಟದ ವತಿಯಿಂದ ಬಸವ ಸಂಸ್ಕೃತಿ ಅಭಿಯಾನ ಜರುಗಿತು.
ಸಂತೋಷ. 12ನೇ ಶತಮಾನದ ಕಾಲ ರಾಜ ಪ್ರತ್ಯಕ್ಷ ದೇವತೆ ಅನ್ನೋದಿತ್ತು. ಅಂಥ ಕಾಲದಲ್ಲಿ ಬಸವಣ್ಣನವರು ಅಷ್ಟೊಂದು ಯಶಸ್ವಿಯಾಗಿ ಬಸವ ಕಲ್ಯಾಣದಿಂದ ಕಾಶ್ಮೀರದವರೆಗೆ, ಬಸವ ಕಲ್ಯಾಣದಿಂದ ಅಫ್ಘಾನಿಸ್ತಾನದವರೆಗೆ ನಾಡಿನ ಮೂಲೆ ಮೂಲೆಯಿಂದ ಶರಣರು ಬಂದರು. ಬಂದು ಆ ಬಸವ ತತ್ವನ ಅನುಸರಿಸಿ ಪ್ರಯೋಗ ಮಾಡಿ ಸಮಾನತೆಯನ್ನ ಆಚರಿಸಿ ತೋರಿಸಿದರು. ಆವಾಗ ಯಾವ ತತ್ವವನ್ನ ಬಸವಣ್ಣನವರ ಕಾಲದಲ್ಲಿ ವಿರೋಧಿಸಿದ್ರು, ಈಗ ಅದೇ ತತ್ವವನ್ನ ಸರ್ಕಾರದವರು ಅದನ್ನು ಅನುಸರಿಸಿದ್ರ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಉದಾಹರಣೆ ಹೇಳ್ತೀನಿ. ಆವಾಗ ಅಂತರ್ಜಾತಿ ವಿವಾಹ ಮಾಡಿದ್ರಿಂದ ಹರಳಯ್ಯ ಮಧುವರಸರಿಗೆ ಎಡೆಹುಟ್ಟಿ ಶಿಕ್ಷೆ ಕೊಟ್ಟರು. ಇವತ್ತು ಸರ್ಕಾರ ಅಂತರ್ಜಾತಿ ವಿವಾಹ ಆದ್ರ 10,000 25,000 ಲಕ್ಷಗಟ್ಟಲೆ ಬಹುಮಾನ ಕೊಡ್ತಾ ಇದ್ದಾರೆ, ಬಹುಮಾನ ಕೊಡ್ತಾ ಇದ್ದಾರೆ. ಅಂದ್ರೆ ಅದರ ಅರ್ಥ ಏನು? ಬಸವ ತತ್ವ ಸಂವಿಧಾನ ರೂಪದಲ್ಲಿ ನಮಗೆಲ್ಲ ಬಂದಿದೆ. ಆದ್ರೆ ಅದು ಬಸವಣ್ಣನ ಹೆಸರ ಮೇಲೆ ನಾವು ಬಂದು ನಾವೆಲ್ಲ ಆಚರಣೆ ಮಾಡಿದ್ರೆ ಅದು ನಮ್ಮ ಆಚರಣೆಯಲ್ಲಿ ಅದನ್ನು ಅಳವಡಿಸಿದಂಗೆ ಆಗ್ತದೆ. ಈಗ ಅದು ವಿರೋಧ ಮಾಡುವ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಅದನ್ನು ಗಟ್ಟಿಯಾಗಿ ಆಚರಿಸಿದ್ರೆ ಆಗಿನಕ್ಕಿಂತಲೂ ಈಗ ಬಸವ ತತ್ವ ಆಚರಿಸುವಂತ ಕಾಲಮಾನ ಬಹಳ ಬಲಿಷ್ಠವಾಗದ ಅಂತ ನಾನು ಹೇಳ್ತಾ ಇದ್ದೇನೆ. ಇನ್ನೊಂದು ಮಾತು, ಕೊನೆ ಮಾತು, ಲಾಕ್ಡೌನ್ದಲ್ಲಿ ಎಲ್ಲ ದೇವಾಲಯಗಳು ತಿರುಪತಿ ದೇವಾಲಯ ಹಿಡ್ಕೊಂಡು ಸಣ್ಣ ದೇವಾಲಯವರೆಗೆ ಲಾಕ್ ಆದವು. ಜಳಕ ಇಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ. ಆದ್ರೆ ಬಸವಣ್ಣನವರು ಕೊಟ್ಟ ಇಷ್ಟಲಿಂಗ ಲಾಕ್ ಆಗಿಲ್ಲ, ಲಾಕ್ ಆಗಿಲ್ಲ. ನಿತ್ಯ ನಾವು ಪೂಜೆ ಮಾಡ್ತಿದ್ವಿ, ನಿತ್ಯ ಪೂಜೆ ಮಾಡ್ತಿದ್ವಿ. ಇದನ್ನು ನಾವು ತಿಳ್ಕೊಳ್ಬೇಕು. ಬಸವ ತತ್ವ ಅದು ಯೂನಿವರ್ಸಲ್ ತತ್ವ. ಅಂದು ಇಂದು ಮುಂದು ಎಂದೆಂದಿಗೂ ಆಚರಿಸುವ.
ಕೆಲವು ಜನ ಉದ್ದೇಶಪೂರ್ವಕವಾಗಿ ಲಿಂಗಾಯತ ಧರ್ಮವನ್ನ ಹಿಂದೂ ಧರ್ಮದಲ್ಲಿ ಸೇರಿಸಿ ಲಿಂಗಾಯತರನ್ನ ಶೂದ್ರ ವರ್ಗದಲ್ಲಿ ಪರಿಗಣನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆದರೂ ಕೂಡ ಅನೇಕ ಜನ ಹೋರಾಟ ಮಾಡ್ಕೊಂಡು ಬಂದರು. 1881ನೇ ಇಸ್ವಿಯಿಂದ ಈವರೆಗೆ ಸುಮಾರು ನೂರಾರು ವರ್ಷಗಳಿಂದ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅನ್ನೋದನ್ನು ಬಿಂಬಿಸುವುದಕ್ಕೆ ನಿರಂತರವಾಗಿ ಹೋರಾಟ ನಡ್ಕೊಂಡು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ತಂದುಕೊಳ್ಳಬೇಕು. ಲಿಂಗಾಯತ ಧರ್ಮ ಈ ದೇಶದಲ್ಲಿ ಒಂದು ಮೈನಾರಿಟಿ ಧರ್ಮ, ಅಂಥ ಒಂದು ಅಲ್ಪಸಂಖ್ಯಾತ ಧರ್ಮದ ಸ್ಥಾನಮಾನವನ್ನು ಕೊಡಿಸಬೇಕು, ಲಿಂಗಾಯತ ಧರ್ಮಕ್ಕೆ ಸಂವಿಧಾನಾತ್ಮಕವಾಗಿರುವಂತಹ ಒಂದು ಸ್ಥಾನವನ್ನು ಕೊಡಿಸಬೇಕು ಅಂತ ಹೋರಾಟ ನಡೆದಿರುವಂತಹದ್ದು ತಮಗೆಲ್ಲ ತಿಳಿದಿರುವಂತಹ ಸಂಗತಿ. ಕಳೆದ 3-4 ವರ್ಷಗಳ ಹಿಂದೆ ಇದೇ kalaburgi ನಗರದಲ್ಲಿ ಅಂಥದ್ದೊಂದು ರ್ಯಾಲಿ ನಡೆದಿರುವಂತಹದ್ದು. ಇವತ್ತು ಕರ್ನಾಟಕ ಸರ್ಕಾರ ನಮ್ಮ ಲಿಂಗಾಯತ ಧರ್ಮ ಇದೊಂದು ಸ್ವತಂತ್ರ ಧರ್ಮ ಅನ್ನೋದಕ್ಕೆ ಒಂದು ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅದರಿಂದ ವರದಿಯನ್ನು ತರಿಸಿಕೊಂಡು ಇದು ಲಿಂಗಾಯತ ಧರ್ಮ ಇದೊಂದು ಸ್ವತಂತ್ರವಾಗಿರುವಂತಹ ಧರ್ಮ, ಭಾರತ ಸರ್ಕಾರ ಇದಕ್ಕೆ ಮಾನ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಭಾರತ ಸರ್ಕಾರಕ್ಕೆ ಶಿಫಾರಸು ಮಾಡಿರುವಂತಹದ್ದು ಎಲ್ಲರಿಗೂ ತಿಳಿದಿರುವಂತಹ ಸಂಗತಿ. ಎಂದ ಅವರು ಈ ಒಂದು ಧರ್ಮಕ್ಕೆ ಮಾನ್ಯತೆಯನ್ನು ಕೊಡಬೇಕು, ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಆ ಶಿಫಾರಸನ್ನು ಕಳಿಸ್ಯಾರ. ಅಂದೇ ನಮ್ಮ ಕರ್ನಾಟಕದಲ್ಲಿ ಲಿಂಗಾಯತ ಧರ್ಮ ಅಲ್ಪಸಂಖ್ಯಾತ ಧರ್ಮವಾಗಿ ಪರಿಗಣಿತವಾಗಿದೆ. ಆದರೆ ಇದಕ್ಕೆ ಭಾರತ ಸರ್ಕಾರದ ಮನ್ನಣೆ ಬೇಕಾಗಿರುವುದರಿಂದ ಅದು ಈಗಲೂ ಕೂಡ ನಡೆದಿದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಮತ್ತೆ ಆ ಪ್ರಸ್ತಾವನೆಯನ್ನ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ಭಾರತ ಸರ್ಕಾರಕ್ಕೆ ಕಳಿಸಿಕೊಡುವಂತ ಒಂದು ಯೋಜನೆಯನ್ನ ಕರ್ನಾಟಕ ಸರ್ಕಾರ ಹಾಕಿಕೊಂಡಿದೆ. ಭಾರತ ಸರ್ಕಾರ ಈ ಒಂದು ಲಿಂಗಾಯತ ಧರ್ಮಕ್ಕೆ ಇಂದಿಲ್ಲ ನಾಳೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ಕೊಟ್ಟೇ ಕೊಡ್ತದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವತ್ತು ಜೈನ ಧರ್ಮ ಸ್ವತಂತ್ರ ಧರ್ಮ ಆಗಿದೆ ಅಂದ್ರೆ, ಸಿಖ ಧರ್ಮ ಸ್ವತಂತ್ರ ಧರ್ಮ ಆಗಿದೆ ಅಂದ್ರೆ ಅದರ ಹಿಂದೆ ನೂರಾರು ವರ್ಷಗಳ ಹೋರಾಟ ಇದೆ ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಹಾಗೆ ನಾವೆಲ್ಲರೂ ಒಂದಾಗಿ ಒಕ್ಕೂಟದಿಂದ ನಮ್ಮ ಲಿಂಗಾಯತ ಧರ್ಮಕ್ಕೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಡಾಕ್ಟರ್ ತೋಟೇಂದ್ರ ಸಿದ್ದರಾಮ ಮಹಾಸ್ವಾಮಿಗಳು, ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು, ಅರುಣ್ ಎಸ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. kalaburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.